ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಾನು ನೋಡಿ, ಬದುಕಲ್ಲಿ ನಾನು ಸೋತ್ಬಿಟ್ಟೆ, ಬದುಕೇ ಇಲ್ಲ ಇನ್ನು ಮುಂದೆ ನನಗೆ ನನಗೆ ಬದುಕೋದಕ್ಕೂ ಅಷ್ಟೇ ಯಾವುದೇ ಒಂದು ಉತ್ಸಾಹ ಅನ್ನೋದಿಲ್ಲ, ಎಲ್ಲನೂ ನಾನು ಕಳ್ಕೊಂಬಿಟ್ಟೆ ಅಂತ ನೋವು ಪಡೋದಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ಬದುಕು ಸ್ಟಾರ್ಟ್ ಆಗ್ತಿರೋದೇ ಇವಾಗ. ಏಕೆ ಅಂತಂದರೆ ರಾಯರು ಹೇಳೋ ಮಾತು ಕೇಳಿ, ನೀನು ಬದುಕು ನಿನ್ನ ಕೈಯಾರ ನೀನು ಅಂತ್ಯ ಮಾಡ್ಕೊಳ್ಳೋದಕ್ಕಾಗಲ್ಲ. ಏಕೆ ಅಂತಂದರೆ ನಾನಿದ್ದೀನಿ, ನಿನಗೆ ಒಳ್ಳೇದು ಮಾಡೋದು ಕೆಟ್ಟದ್ದು ಮಾಡೋದು ನಾನು, ನಿನ್ನ ಕೈಯಾರ ನೀನು ಬದುಕು ಅಂತ್ಯ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ನೋವು ಪಡ್ತಾರ ಜನಗಳಿಗೆ ರಾಯರು ಕೊಡೋವಂಥ ಸೂಚನೆಗಳು. ಯಾವ ಮನುಷ್ಯ ನಿಮ್ಮನ್ನು ಕೆಳಗಡೆ ತುಳಿತಿದ್ದಾನೋ ಅದೇ ಮನುಷ್ಯನ ಮುಂದೆ ನಾನು ಕೈ ಹಿಡಿದು ಎತ್ತುತ್ತೀನಿ, ನೀನು ಎದ್ದು ನಿಲ್ಲಬೇಕು. ನಿನ್ನಲ್ಲಿ ಒಂದು ಧೈರ್ಯ ಇದೆ, ಒಂದು ಶಕ್ತಿ ಇದೆ. ನೀನು ನಿನ್ನ ನನ್ನ ಕೈಲಿ ಏನೂ ಆಗೋದಿಲ್ಲ, ಇನ್ನು ಮುಗೀತು ಅಂತ ನೀನು ಸೋತು ಕೂರಕ್ಕೆ ಹೋಗಬೇಡ. ನೀನು ಯಾರು ನೀನು ಕಷ್ಟ ಕೊಟ್ಟಿದ್ದಾರೋ, ಯಾರು ನಿನ್ನ ಕಣ್ಣಲ್ಲಿ ನೀರು ಹಾಕ್ಸಿದಾರೋ ಅವ್ರ ಎದುರುಗಡೆ ನೀನು ಬದುಕಿ ತೋರಿಸ್ಬೇಕು. ನೀನು ಒಂದು ಜೀವನದ ಅನ್ನೋದನ್ನು ನೀನು ಮಾಡಬೇಕು. ನೀನು ನನ್ನ ಜೀವನ ಇಲ್ಲಿಗೆ ಮುಗೀತು, ಇನ್ನು ಮುಂದೆ ನನ್ನ ಜೀವನ ಇಲ್ಲ, ಯಾರೂ ಇಲ್ಲ ನನ್ನವರು ಅಂತ ನೀನು ಕುಗ್ಗೋದಿಕ್ಕೆ ಹೋಗಬೇಡ. ಏಕೆ ಅಂತಂದರೆ ಜನ ಕೊಡೋದು ತಾತ್ಕಾಲಿಕ, ಆದರೆ ನಾನು ಕೊಡೋದು ನಿನಗೆ ಶಾಶ್ವತ. ಜನ ಕೊಡೋದು ಬೇಕಾ, ನಾನು ಕೊಡೋದು ಬೇಕಾ ನಿನಗೆ? ನನ್ನ ನಂಬು ನೀನು, ಮನಸ್ಸಲ್ಲಿ ನನ್ನನ್ನು ಇಟ್ಕೊಂಡು ನೀನು ಒಂದು ನಿನ್ನ ಹೆಜ್ಜೆ ಏನಿದೆ ಅದನ್ನು ಮುಂದೆ ಇಡ್ತಾ ಹೋಗು, ನಿನ್ನ ಗುರಿ ಏನಿದೆ ಅದನ್ನು ಮುಟ್ತಾ ಹೋಗು. ಆಡೋ ಜನಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಳ್ಳೋದಿಕ್ಕೆ ಹೋಗಬೇಡ. ಆಡೋ ಜನ ಸಾವಿರ ಆಡ್ತಾರೆ, ಅಂಥವ್ರು ಇರೋದ್ರಿಂದನೇ ನೀನು ಬೆಳೀತಾ ಹೋಗೋದು. ನಮ್ಮ ಮನಸ್ಸಿಗೆ ಯಾರು ನೋವು ಕೊಡ್ತಾರೋ, ಯಾರು ಕಣ್ಣೀರು ಹಾಕಿಸ್ತಾರೋ ಅದೆಲ್ಲ ನಾವು ಏನಪ್ಪ ನಾನು ಈಗ ಈ ಥರ ನೋವು ಕೊಡ್ತಿದ್ದಾರೆ, ಇಷ್ಟು ಕಷ್ಟ ಕೊಡ್ತಿದ್ದಾರೆ ಅಂತ ನೀನು ತಿಳಿಬೋದು. ಆದರೆ ತಪ್ಪು ನಿನ್ನ ತಿಳುವಳಿಕೆ. ಏಕೆ ಅಂತಂದರೆ ನೀನು ಗಟ್ಟಿ ಆಗೋದಕ್ಕೆ, ನಿನ್ನ ಮನಸ್ಸು ಗಟ್ಟಿ ಆಗೋದಕ್ಕೆ, ನೀನು ಮುಂದೆ ಬರೋದಕ್ಕೆ ಅವರು ಕೊಡ್ತಾರೋ ಒಂದು ಪರೀಕ್ಷೆ ಅಂತ ತಿಳ್ಕೊ. ಏಕೆ ಅಂತಂದರೆ ಒಂದು ಶಿಲೆ ಆಗಬೇಕಾದ್ರೆ ನೂರು ಉಳಿಪೆಟ್ಟು ಏಟು ತಿನ್ನುತ್ತೆ ಅದು. ಹಾಗೆಯೇ ಒಬ್ಬ ಮನುಷ್ಯನಿಗೆ ಎಷ್ಟು ನೋವು ಬರುತ್ತೋ, ನೀನು ಎಷ್ಟು ಕಷ್ಟ ಅನುಭವಿಸ್ತೀಯೋ, ನೀನು ಎಷ್ಟು ಕಣ್ಣೀರು ಹಾಕ್ತೀಯೋ, ಅದೆಲ್ಲ ನಿನ್ನ ದಾರಿದೀಪಕ್ಕೆ ಒಂದು ಬೆಳಕಾಗುತ್ತೆ, ನಿನ್ನ ದಾರಿಗೆ ಒಂದು ಬೆಳಕಾಗುತ್ತೆ. ಅವ್ರಾಗ ಮಾಡಿದ್ರಲ್ಲ ಅಂತ ನೀನು ಅವ್ರನ್ನ ದೂಷಿಸೋದಕ್ಕೆ ಹೋಗಬೇಡ. ಏಕೆ ಅಂತಂದರೆ ಅವ್ರು ನೋವು ಕೊಟ್ಟಿದ್ದಕ್ಕೆ ತಾನೇ ನೀನು ಬೆಳೆಯೋಕ್ಕೆ ಸಾಧ್ಯವಾಗಿದ್ದು ನಿನಗೆ. ಹಾಂ, ನಾನು ನಿನ್ನ ನನ್ನ ಮುಂದೆ ನೀನು ಕುತ್ಕೊಂಡು ಕಣ್ಣೀರು ಹಾಕೋದ್ರಿಂದ ಪ್ರಯೋಜನ ಇಲ್ಲ. ನಿನ್ನ ಕೆಲಸ ನೀನು ಮಾಡಬೇಕು, ನಿನ್ನ ಪ್ರಯತ್ನ ನೀನು ಮಾಡಬೇಕು. ಒಬ್ಬ ವ್ಯಕ್ತಿ ನಮಗೆ ಕಷ್ಟ ಕೊಡ್ತಿದ್ದಾನೆ ರಾಯರೇ ಅಂತ ನೀನು ನನ್ನ ಮುಂದೆ ಕುತ್ಕೋತೀಯಲ್ಲ, ನಾನು ನಿನಗೆ ತಕ್ಷಣಕ್ಕೆ ನಾನು ಒಳ್ಳೇದು ಮಾಡ್ತೀನಿ ನಾನು. ಆದರೆ ನಾನು ಕೊಡೋದ್ರಿಂದ ನೀನು ಬದುಕಿದ್ರೆ ನಿನ್ನ ಛಲ ಅನ್ನೋದೇನಿರುತ್ತೆ, ನಿನ್ನ ಒಂದು ಸಹಾಯ ಅನ್ನೋದೇನಿರುತ್ತೆ?
ನಿನ್ನ ಮನಸ್ಥಿತಿ ಒಂದು ಗಟ್ಟಿಯಾಗಬೇಕಲ್ವಾ? ನೀನು ಗಟ್ಟಿಯಾಗಿ ಭೂಮಿ ಮೇಲೆ ನಿಲ್ಲಬೇಕಲ್ವಾ? ನೀನು ನಿನ್ನನ್ನೇ ನಂಬ್ಕೊಂಡಿರೋರಿಗೆ ನೀನು ಒಂದು ಸಹಾಯ ಅನ್ನೋದು ಮಾಡಬೇಕು ತಾನೇ ನೀನು. ಅಂಥವ್ರ ಎದುರುಗಡೆ ನೀನು ಬೆಳೀತಾ ಹೋಗಬೇಕು. ನಿನ್ನ ಕೆಲಸ ನೀನು ಮಾಡು, ಪ್ರಯತ್ನ ಏನಿದೆಯೋ ಅದು ನೀನು ಪ್ರಯತ್ನ ಮಾಡು, ಫಲ ಅನ್ನೋದು ನಾನು ಕೊಡ್ತೀನಿ. ನಾನು ನನಗೆ ಅವರೆಲ್ಲ ಹಾಗೆ ಮಾಡಿಬಿಟ್ರಲ್ಲ, ನನಗೆ ಮೋಸ ಮಾಡಿದ್ರು, ನನ್ನನ್ನು ಮನೆಯಿಂದ ಹೊರಗಡೆ ಹಾಕಿದ್ರು, ನನಗೆ ನನ್ನೋರು ಅಂತ ನನಗೆ ಯಾರೂ ಇಲ್ಲ, ನನ್ನನ್ನೇ ನಂಬ್ಕೊಂಡಿರೋ ಅಂಥವ್ರಿಗೆ ನಾನು ಏನು ಮಾಡಲಿ ಅಂತ ನೀನು ನೀನು ಕುಗ್ಗೋದಿಕ್ಕೆ ಹೋಗಬೇಡ. ಏಕೆಂತಂದರೆ ಅವರು ಆ ಕಷ್ಟ ಕೊಟ್ಟಿದ್ದಕ್ಕೆ ತಾನೇ ನೀನು ಬೆಳೆಯೋಕ್ಕಾಗೋದು, ಅವ್ರು ನೋವು ಕೊಟ್ಟಿದ್ದಕ್ಕೆ ತಾನೇ ನೀನು ಮುಂದೆ ಬರೋಕ್ಕಾಗೋದು. ನಿನ್ನ ನಿನ್ನಲ್ಲಿ ಒಂದು ಗಟ್ಟಿತನ ಅನ್ನೋದು ತಂದ್ಕೊ ನೀನು. ಹೌದು, ನನ್ನ ನಂಬ್ಕೊಂಡು ನಾಲ್ಕು ಜನ ಇದ್ದಾರೆ, ಅವ್ರಿಗೆ ನಾನು ಏನಾದರೂ ಮಾಡಬೇಕು, ನಾನು ಒಂದು ಕೂಲಿ ಮಾಡಾದರೂ ನೀನು ಬದುಕಿ ನಿನ್ನ ಸಂಸಾರನ ನೀನು ಸಾಗಿಸ್ಬೇಕು ನೀನು ಅಂತ ರಾಯರು ಹೇಳ್ತಾರೆ. ಯಾಕಪ್ಪ ಇಷ್ಟೊತ್ತು ನಾನು ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನಕ್ಕೆ ತ ಬೇರೆಯವರಿಂದ ಅನ್ಯಾಯನೇ ಜಾಸ್ತಿ ಆಗಿರುತ್ತೆ. ಏಕೆ ಅಂತಂದರೆ ಪ್ರಪಂಚದಲ್ಲಿ ತೊಂಬತ್ತು ಪರ್ಸೆಂಟು ಬೇರೆಯವ್ರಿಗೆ ಕಷ್ಟ ಕೊಟ್ಟು ಅವ್ರನ್ನ ದಟ್ಟ ದರಿದ್ರರನ್ನಾಗಿ ಮಾಡಿರ್ತಾರೆ. ಅಂಥವ್ರಿಗೆ ರಾಯರು ಹೇಳುವಂಥ ಮಾತಿದು.
ನೀನು ಕೇಳಿದ ತಕ್ಷಣ ನಾನು ಕೊಟ್ಟರೆ ನಿನ್ನ ಶಕ್ತಿ ಏನು?
ಆದರೆ ನಿನ್ನಲ್ಲಿ ಒಂದು ಶಕ್ತಿ ಬೇಕಲ್ಲ, ನಿನ್ನಲ್ಲಿ ಒಂದು ನನ್ನ ನಾನು ದುಡ್ದು ನನ್ನ ಹೆಂಡ್ತಿ ಮಕ್ಕಳನ್ನ ಸಾಕ್ತೀನಿ ಅನ್ನೋದೊಂದು ಛಲ ಬೇಕಲ್ಲ ನಿನಗೆ, ಒಂದು ಧೈರ್ಯ ಬೇಕಲ್ಲ. ಯಾರಿಲ್ಲದೆ ಹೋದ್ರೂ ನಾನು ಬದುಕ್ತೀನಿ, ನನ್ನ ನಂಬ್ಕೊಂಡಿರೋರಿಗೆ ನಾನು ಮೂರೊತ್ತು ಊಟ ಹಾಕೋಕ್ಕಾಗಲಿಲ್ಲ ಅಂದರೂ ನಾನು ಎರಡು ಹೊತ್ತಾದರೂ ಅವ್ರಿಗೆ ಊಟ ಹಾಕಬೇಕು ಅನ್ನೋದೊಂದು ನಿನಗೆ ಆತ್ಮಧೈರ್ಯ ಬರಬೇಕು, ಆತ್ಮಶಕ್ತಿ ಬರಬೇಕು ನಿನಗೆ. ನಿನ್ನಲ್ಲೇ ಒಂದು ಶಕ್ತಿ ಇದೆ, ಅದನ್ನು ನೀನು ಹೊರಗಡೆ ತರಬೇಕು. ನೀನು ನನ್ನ ಕೈಲಿ ಆಗಲ್ಲ, ಇನ್ನು ಮುಗೀತು, ನನಗೆಲ್ಲ ಮೋಸ ಮಾಡಿದ್ರು, ನನ್ನಲ್ಲಿರೋದನ್ನೆಲ್ಲ ಕಿತ್ಕೊಂಡು ಮನೆಯಿಂದ ಆಗ ಆಚೆ ಹಾಕಿದ್ರು ಅಂತ ನೀನು ನೋವು ಪಡೋದಿಕ್ಕೆ ಹೋಗಬೇಡ. ನಾನಿದ್ದೀನಲ್ಲ, ನನ್ನ ಮುಂದೆ ನೀನು ಕಷ್ಟ ಹೇಳ್ಕೊ, ನಾನು ನಿನಗೆ ಒಂದು ಪರಿಹಾರ ಅನ್ನೋದು ನಾನು ಮಾಡೇ ಮಾಡ್ತೀನಿ. ನೀನು ನನ್ನ ನಂಬಿ ನೀನು ಎರಡೊತ್ತು ದೀಪ ಹಚ್ತಾ ಇದೀಯಾ, ಒಂದು ಉಪವಾಸ ವ್ರತ ಅನ್ನೋದು ಮಾಡ್ತಾ ಇದೀಯಾ, ನನ್ನನ್ನು ನೀನು ನಂಬಿದ್ಯಾ ಅಂತಂದರೆ ನಾನು ನಿನ್ನ ಕೈ ಬಿಡ್ತೀನಾ? ಬಿಡೋದಿಲ್ಲ. ನಾನು ನಿನ್ನ ಕೈ ಹಿಡಿದು ನಡೆಸೇ ನಡೆಸ್ತೀನಿ. ನೀನು ಯಾವ ಜಾಗದಲ್ಲಿ ಬಿದ್ದಿದೆಯೋ ಅದೇ ಜಾಗದಲ್ಲಿ ಎದ್ದು ನಿಲ್ಲಬೇಕು ನೀನು ಅಂತ ನಮ್ಮ ರಾಯರು ಹೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಈ ಥರ ಒಂದು ನೋವು ಅನ್ನೋದಿರುತ್ತೆ. ಏಕೆಂತಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಕಷ್ಟ ಅನ್ನೋದು ಕೊಟ್ಟೇ ಕೊಟ್ಟಿರ್ತಾರೆ. ಯಾವ ಮನುಷ್ಯನಿಗೂ ಅಷ್ಟೇ ನನಗೆ ಯಾರಿಂದನೂ ಕಷ್ಟ ಆಗಿಲ್ಲ, ನಾನು ಯಾರಿಂದನೂ ನಾನು ಮೋಸ ಹೋಗಿಲ್ಲ ಅಂತ ಯಾರೂ ಹೇಳೋಕ್ಕಾಗೋದೇ ಇಲ್ಲ. ಒಬ್ಬರಲ್ಲ ಒಬ್ಬರು ಕಷ್ಟ ನೋವು ಅನ್ನೋದು ಕೊಟ್ಟೇ ಇರ್ತಾರೆ. ಅವರು ಹಾಗೆಲ್ಲ ನೋವು ಕೊಟ್ಟರು ಅಂತಂದ್ಬಿಟ್ಟು ನಾವು ನಮ್ಮಲ್ಲಿರೋ ಒಂದು ಧೈರ್ಯನ ನಾವು ಕುಗ್ಗಿಸ್ಕೊಳ್ಳೋದಿಕ್ಕೆ ಹೋಗಬಾರ್ದು. ಏನು ಧೈರ್ಯ ಇದು? ಹೌದು, ಇವತ್ತು ಅವ್ರು ಕಷ್ಟ ಕೊಡ್ತಿದ್ದಾರಾ? ಹೌದು, ನಾನು ಒಂದು ಮುಂದೆ ಹೋಗೋ ದಾರಿಗೆ ಅವರು ಒಂದು ದಾರಿ ಮಾಡಿಕೊಟ್ಟಿದ್ದಾರೆ.
ಒಂದು ನನ್ನ ದಾರಿಗೆ ದಾರಿದೀಪ ಆಗಿದ್ದಾರೆ ಅವರು ಅಂತ ನಾವು ತಿಳ್ಕೊಬೇಕು. ಏಕೆ ಅಂತಂದರೆ ಅವ್ರು ಕಷ್ಟ ಕೊಟ್ಟಿದ್ದಕ್ಕೆ ತಾನೇ ನನಗೆ ಕಷ್ಟ ಏನು ಅನ್ನೋದು ಗೊತ್ತಾಯಿತು. ನಾನು ಮೇಲೆದ್ದು ನಿಂತಿದ್ದು ನಾನು ಒಂದು ದುಡಿಯೋದಕ್ಕೆ ನನಗೊಂದು ಶಕ್ತಿ ಬಂತು. ನನ್ನನ್ನೇ ನಂಬ್ಕೊಂಡಿರೋರಿಗೆ ನಾನು ಹೇಗೆ ಸಾಕಬೇಕು, ಅವ್ರನ್ನ ಹೇಗೆ ನೋಡ್ಕೋಬೇಕು ಅನ್ನೋದೊಂದು ನನಗೆ ಧೈರ್ಯ ಬಂತು ಅಂತ ನಾವು ಮನುಷ್ಯರಾದವರು ಗಟ್ಟಿತನದಲ್ಲಿ ನಿಲ್ಲಬೇಕು. ಒಬ್ಬರು ಮೋಸ ಮಾಡಿಬಿಟ್ರು, ನನ್ನ ಜೀವನ ಇಷ್ಟೇ, ಇನ್ನು ಮುಗ್ದೋಯ್ತು ಅಂತ ನಾವು ಕೈ ಕಟ್ಟಿ ಕೂರೋದಿಕ್ಕೆ ಹೋಗ್ಬಾರ್ದು. ಯಾವ ಜನದೆದುರುಗಡೆ ನಾವು ಕೆಳಗಡೆ ಬಿದ್ವೋ, ನಮ್ಮನ್ನು ಕೆಳಗಡೆ ಹಾಕಿ ಅವ್ರು ತುಳಿದ್ರೋ ಅದೇ ಜಾಗದಲ್ಲೇ ನಾವು ಎದ್ದು ನಿಂತ್ಕೋಬೇಕು. ನಾವು ಒಂದು ಧೈರ್ಯವಾಗಿ ನಾವೊಂದು ಜೀವನ ಅನ್ನೋದನ್ನು ಮಾಡಬೇಕು. ಎಲ್ಲಿ ಕಳ್ಕೊಂಡಿದ್ವೋ ಅದೇ ಜಾಗದಲ್ಲಿ ನಾವು ಹುಡುಕ್ಬೇಕು ನಾವು. ಹಾಗೆ ನಮ್ಮ ಒಂದು ಆತ್ಮವಿಶ್ವಾಸನ ನಾವು ಕಳ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ಇಷ್ಟೇ ನನ್ನ ಜೀವನ, ಇನ್ನು ಮುಗೀತು ಅನ್ನೋದಕ್ಕೆ ಹೋಗ್ಬಾರ್ದು. ಬಿಟ್ಬಿಡ್ಬೇಕು ಅದನ್ನೆಲ್ಲ, ಅದನ್ನು ತಲೆಯಿಂದ ತೆಗ್ದಾಕ್ಬಿಡ್ಬೇಕು. ಮುಂದೆ ನಮ್ಮ ದಾರಿ ಏನಿದೆ, ಮುಂದೆ ನಮ್ಮ ಜೀವನ ಹೇಗೆ, ನನ್ನ ನಂಬ್ಕೊಂಡಿರೋರನ್ನ ನಾನು ಹೇಗೆ ಸಾಕ್ತೀನಿ, ಸಾಕಬೇಕು ಅನ್ನೋದೊಂದು ಧೈರ್ಯ ಬರುತ್ತೆ, ಒಂದು ಶಕ್ತಿ ಬರುತ್ತೆ. ಅದಕ್ಕೆ ಹೇಳೋದು, ಯಾರು ಅಷ್ಟೇ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಏಕೆಂತಂದರೆ ಅವ್ರು ಕಷ್ಟ ಕೊಟ್ಟಿದ್ದಕ್ಕೆ ತಾನೇ ನಾವು ಮೇಲೆ ಬರೋಕ್ಕಾಗೋದು. ಯಾರು ನಮ್ಮ ತಲೆ ಮೇಲೆ ಕಲ್ಲೇಟು ಹೊಡಿತಾರೋ ಅದೇ ಕಲ್ಲುಗಳನ್ನ ನಾವು ಮೆಟ್ಲು ಮಾಡಿಕೊಂಡು ಹತ್ತುತ್ತಾ ಹೋಗ್ಬೇಕು. ಆವಾಗ ನಮ್ಮನ್ನ ಯಾರು ಆಡ್ಕೊಂಡು ನಗ್ತಿರ್ತಾರೋ ಅವ್ರ ಎದುರುಗಡೆ ನಾವು ಬದುಕಿ ತೋರಿಸ್ಬೇಕು. ನಾವು ಅವರು ನೂರು ರೂಪಾಯಿಗಿದ್ರೆ ನಾವು ಐವತ್ತು ರೂಪಾಯಿಗಾದರೂ ಇರಲೇಬೇಕು ನಾವು. ಆ ರೀತಿ ನಮ್ಮಲ್ಲೇ ಒಂದು ಧೈರ್ಯ ತಂದ್ಕೋಬೇಕು ನಾವು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಧೈರ್ಯ ಅನ್ನೋದಿರುತ್ತೆ. ಯಾವ ಮನುಷ್ಯನಿಗೂ ಅಷ್ಟೇ ಇದಾಗೋದಿಲ್ಲ ನನ್ನಿಂದ ಅಂತ ಹೇಳಂಗೆ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಧೈರ್ಯ ಅನ್ನೋದಿರುತ್ತೆ. ಒಬ್ಬ ಮನುಷ್ಯ ಮನ್ಸು ಮಾಡಿದ್ರೆ ಇಡೀ ಬೆಟ್ಟನೇ ಕಡಿದು ಪುಡಿ ಪುಡಿ ಮಾಡುವಂಥ ಒಂದು ಶಕ್ತಿ ಇದೆ ಒಬ್ಬ ಮನುಷ್ಯನಿಗೆ. ಒಬ್ಬ ಮನುಷ್ಯ ಮನ್ಸು ಮಾಡಿದ್ರೆ ಅವ್ನು ಏನು ಬೇಕಾದರೂ ಮಾಡ್ಬೋದು. ಬಡವಾಗಿರೋನು ಶ್ರೀಮಂತ ಆಗ್ಬೋದು. ಇವತ್ತು ನಾನು ಕೆಳಗಡೆ ಬಿದ್ದಿದ್ದೀನಿ ಅಂದರೆ ನಾಳೆ ಮೇಲೆ ಎದ್ದೇ ನಿಂತ್ಕೊಂಡೇ ನಿಂತ್ಕೋತೀವಲ್ಲ ನಾವು. ಏಕೆಂತಂದರೆ ನಾವು ಉದಾಹರಣೆಗೆ ಸುಮಾರು ಜನ ನಾವು ನೋಡಿರ್ತೀವಿ, ಅವರು ಏನಕ್ಕೂ ಬೇಡವಾದವರಾಗಿರ್ತಾರೆ ಅವರು. ಆದರೆ ಮುಂದೊಂದು ದಿವಸ ಅವರು ನಾಲ್ಕು ಜನಕ್ಕೆ ಬೇಕಾಗಿರೋ ಅಂಥವ್ರು ಆಗ್ತಾರೆ ಅವರು. ಅದೆಲ್ಲ ಹೇಗೆ ಸಾಧ್ಯ? ಒಂದು ನಂಬಿಕೆ, ಒಂದು ಧೈರ್ಯ. ಹೌದು, ಇವತ್ತು ನಾನು ಕೆಳಗಡೆ ಇದ್ದೀನಿ, ನಾನು ನಾಳೆ ಮೇಲೆ ಬಂದೇ ಬರ್ತೀನಿ ಅನ್ನೋದೊಂದು ನಂಬಿಕೆ ಇರಬೇಕು. ನಂಬಿಕೆ ಇಟ್ಟು ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಖಂಡಿತ ಅಂಥವ್ರ ಜೊತೆ ರಾಯರು ಖಂಡಿತ ಇದ್ದೇ ಇರ್ತಾರೆ. ನಮ್ಮ ಮನಸ್ಥಿತಿನ ನಾವು ಕುಗ್ಗಿಸ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ಇಷ್ಟೇ ನಮ್ಮ ಜೀವನ, ಇನ್ನು ಮುಗೀತು, ನನ್ನ ನನ್ನಿಂದ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕೂರೋದಿಕ್ಕೆ ಹೋಗ್ಬಾರ್ದು. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಹೌದು, ಒಂದರಲ್ಲಿ ಸೋಲಾಗುತ್ತಾ, ಎರಡರಲ್ಲಿ ಸೋಲಾಗುತ್ತಾ, ಐದರಲ್ಲಿ ಸೋಲಾಗುತ್ತಾ, ಹತ್ತರಲ್ಲಿ ಸೋಲಾಗೋದಿಲ್ಲ. ಹತ್ತರಲ್ಲಿ ಯಶಸ್ಸು ಅನ್ನೋದು ಭಗವಂತ ಕೊಟ್ಟೇ ಕೊಡ್ತಾನೆ. ಯಾಕೆ ಅಂತಂದರೆ ನಮ್ಮ ಜೀವನ ಪೂರ್ತಿ ನಾವು ಎಡವ್ಕೊಂಡೇ ಹೋಗೋದಿಲ್ಲ. ಸರಿಯಾಗಿ ನಡೆಯೋ ಒಂದು ದಿನ ಬಂದೇ ಬರುತ್ತೆ ಅದು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಅದೊಂದು ಶಕ್ತಿ ಇದೆ. ನೀವು ಶಕ್ತಿಯಿಂದ ಆಗದಿರೋದನ್ನು ಯುಕ್ತಿಯಿಂದ ಗೆಲ್ಲಿ ನೋಡು ಅಂತ ಹೇಳ್ತಾರಲ್ಲ ದೊಡ್ಡವರು, ಹಾಗೆ ಏನಾರು ಒಂದು ಪ್ರಯತ್ನ ನಾವು ಮಾಡಲೇಬೇಕಲ್ಲ. ಯಾಕೆ ಅಂತಂದರೆ ಬದುಕಬೇಕಲ್ಲ, ನಮ್ಮನ್ನು ನಂಬ್ಕೊಂಡಿರೋರನ್ನ ನಾವು ಸಾಕಲೇಬೇಕಲ್ಲ.
ಅಲ್ವಾ? ಯಾರೋ ಒಬ್ಬರು ಮೋಸ ಮಾಡಿಬಿಟ್ರು ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂರೋದಕ್ಕೆ ಹೋಗ್ಬಾರ್ದು. ಹೌದು, ಅವರು ಮೋಸ ಮಾಡಿದ್ರಾ ಮಾಡಲಿ, ಅವ್ರಿಗೆ ದೇವರು ಅನ್ನೋದು ಒಬ್ಬ ಇದ್ದೇ ಇರ್ತಾನಲ್ಲ, ಅಂಥವ್ನು ಕಾಯೋದಕ್ಕೂ ದೇವ್ರು ಇರ್ತಾನಲ್ಲ. ನಾವು ದೇವ್ರ ಮುಂದೆ ಹೇಳ್ಕೊಳ್ಳೋಣ, ನಮ್ಮ ಕಷ್ಟ ಏನಿದೆ, ನಮ್ಮ ಕಣ್ಣೀರೇನಿದೆ, ನಮ್ಮ ಸುಖ ದುಃಖ ಏನಿದೆ, ಅದನ್ನೆಲ್ಲ ನಾವು ದೇವ್ರ ಮುಂದೆ ಹೇಳ್ಕೊಳ್ಳೋಣ. ನಮಗೆ ಕಷ್ಟ ಕೊಡೋರು ಸಾವಿರ ಕೊಡಲಿ, ಅದನ್ನೆಲ್ಲ ನಾವು ಎದುರಿಸ್ತಾ ಹೋಗ್ಬೇಕು. ನಾವು ಅವ್ರು ಕಷ್ಟ ಕೊಟ್ಟರು ಅಂತ ಅಂದ್ಬಿಟ್ಟು ನಾವು ಅವ್ರಿಗೆ ತಿರುಗಿಸಿ ಕಷ್ಟ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಅವರು ಹೊಡೆದ್ರು ಅಂತ ನಾವು ತಿರುಗಿಸಿ ಹೊಡೆಯೋದ್ರಲ್ಲಿ ಅರ್ಥ ಇಲ್ಲ. ಹೌದು, ನೀನು ಹೊಡಿತೀಯಾ, ಹೊಡಿಯಪ್ಪ, ನೀನು ದೊಡ್ಡವನಾಗು ಅಂತಂದ್ಬಿಟ್ಟು ಅಲ್ಲಿಗೆ ನಾವು ಬಿಟ್ಬಿಡಬೇಕು. ಅಂಥ ಒಂದು ತಾಳ್ಮೆ ಯಾವ ಮನುಷ್ಯನಲ್ಲಿ ಇರುತ್ತೋ ಅಂಥ ಒಬ್ಬ ಮನುಷ್ಯ ಮುಂದೆ ಒಬ್ಬ ದೊಡ್ಡ ವ್ಯಕ್ತಿ ಆಗೇ ಆಗ್ತಾನೆ. ಆವಾಗ ಅವ್ರನ್ನ ಯಾರು ಕೆಳಗಡೆ ಕೆಡವಿರ್ತಾರಲ್ಲ, ಕೆಳಗಡೆ ಬೀಳ್ಸಿರ್ತಾರಲ್ಲ, ನೀನು ಏನಕ್ಕೂ ಪ್ರಯೋಜನ ಇಲ್ದವನು, ನೀನು ಅಸಹಾಯಕ, ನೀನು ದುಡಿಯೋಕ್ಕಾಗ್ದವನು, ನೀನು ಏನಕ್ಕೂ ಪ್ರಯೋಜನ ಇಲ್ದವನು ಅಂತ ಅಂದಿರ್ತಾರಲ್ಲ, ಅಂಥ ಜನದೆದುರುಗಡೆ ನಾವು ಬದುಕಿ ತೋರಿಸ್ಬೇಕು. ನಾವು ರಾಯರಿದ್ದಾರೆ, ರಾಯರು ನಂಬಿ ನೀವು ಮುಂದೆ ನಡೀರಿ. ಯಾವತ್ತೂ ಅಷ್ಟೇ ಜನ ಕೈ ಬಿಟ್ಟರು ದೇವ್ರುಗಳು ಕೈ ಬಿಡೋದಿಲ್ಲ. ಅದರಲ್ಲೂ ನಮ್ಮ ರಾಯರಂತೂ ಕೈ ಬಿಡೋದಿಲ್ಲ. ಅವರು ಕೊಡುವಂಥವ್ರಾಗ್ತಾರೆ ಹೊರ್ತು ಯಾವತ್ತೂ ಅಷ್ಟೇ ತಗೊಳ್ಳೋವಂಥವ್ರಾಗೋದಿಲ್ಲ. ನಾನು ಅದಕ್ಕೆ ಎಲ್ಲ ವಿಡಿಯೋಗಳಲ್ಲಿ ಹೇಳೋದು, ದೇವರು ನಂಬಿ ನೀವು ಒಂದು ಹೆಜ್ಜೆ ಮುಂದೆ ಇಡಿ, ದೇವ್ರ ಹೆಸ್ರು ಹೇಳ್ಕೊಂಡು ಒಂದು ಹೆಜ್ಜೆ ಮುಂದೆ ಇಡಿ. ಇವತ್ತು ಸೋಲು ಕೊಡ್ತಿದ್ದಾರಾ, ನಾಳೆ ಒಂದು ಯಶಸ್ಸು ಅನ್ನೋದು ಕೊಟ್ಟೇ ಕೊಡ್ತಾರೆ. ಇವತ್ತು ನಮ್ಮನ್ನು ಕೆಳಗಡೆ ಬೀಳಿಸ್ಬೋದು, ಆದರೆ ನಾಳೆ ಮೇಲೆ ಎತ್ತೇ ಎತ್ತುತ್ತಾರೆ. ಅದಕ್ಕೆ ಹೇಳೋದು, ಯಾವತ್ತೂ ಅಷ್ಟೇ ಒಂದು ಧೈರ್ಯ ಅನ್ನೋದು, ನಮ್ಮಲ್ಲಿ ಒಂದು ಧೈರ್ಯ ಇದೆಯಲ್ಲ, ಆ ಧೈರ್ಯನ ಯಾವತ್ತೂ ಅಷ್ಟೇ ನಾವು ಕಳ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ಜನ ಕೈ ಬಿಟ್ರಾ ಬಿಟ್ಬಿಡ್ಲಿ, ಪರವಾಗಿಲ್ಲ, ಆದರೆ ದೇವ್ರನ್ನೊಬ್ಬ ಇದ್ದೇ ಇರ್ತಾನಲ್ಲ. ನಮ್ಮನ್ನು ತುಳಿಯೋದಿಕ್ಕೆ ಅಂತ ಹತ್ತು ಜನ ಇದ್ದರೆ ಕಾಯೋದಿಕ್ಕೆ ಅಂತ ಒಬ್ಬ ದೇವರಾದರೂ ಇದ್ದೇ ಇರ್ತಾರಲ್ಲ. ಆ ಹತ್ತು ಜನಕ್ಕೆ ರಾಯರೊಬ್ಬರೇ ಸರಿಸಾಟಿ ಅಲ್ವಾ? ನಾವು ರಾಯರನ್ನ ನಂಬಿ ಪೂಜೆ ಮಾಡ್ತಾಯಿದ್ದೀವಿ ಅಂತಂದಮೇಲೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಸುಮಾರು ಜನ ನಮಗೆ ಆರೋಗ್ಯ ಸಮಸ್ಯೆ ತುಂಬಾ ಇದೆ ಅಂತ ಹೇಳೋಂಥವ್ರೇ ಜಾಸ್ತಿ. ಏಕೆಂತಂದರೆ ಅವ್ರ ಮನೆ ಪರಿಸ್ಥಿತಿನ ಯಾರೂ ಅಷ್ಟೇ ಹೇಳ್ಕೊಳ್ಳೋದಿಲ್ಲ. ಏಕೆ ಅಂತಂದರೆ ಅವರು ಮೂರೊತ್ತು ತಿನ್ನೋದಕ್ಕೆ ಒಪ್ಪತ್ತಾದರೂ ತಿಂದ್ಕೊಂಡು ಹೇಗೋ ಜೀವನ ಮಾಡ್ತಿರ್ತಾರೆ. ಆದರೆ ಆರೋಗ್ಯ ಸಮಸ್ಯೆಯಿಂದ ತುಂಬ ಜನ ಬಳಲ್ತಿದ್ದಾರೆ. ನನಗಂತೂ ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಒಬ್ಬೊಬ್ಬರು ಕಮೆಂಟ್ ಹಾಕ್ತಿರ್ತಾರೆ ಅಂತಂದರೆ ಪ್ರತಿಯೊಬ್ಬರು ಕಮೆಂಟನ್ನು ಅವರ ಆರೋಗ್ಯದ ಬಗ್ಗೆನೇ ಹೇಳ್ತಿರ್ತಾರೆ. ನನಗೆ ತುಂಬಾ ನೋವಾಗುತ್ತೆ ರಾಯರೇ, ನಾನು ಕೇಳ್ಕೊತಾ ಇದ್ದೀನಿ ರಾಯರೇ, ನನ್ನ ಕೋರಿಕೆ ಅಂತಲೇ ತಿಳ್ಕೊಳ್ಳಿ ಭಗವಂತ, ಅಂಥವ್ರಿಗೆ ನಿನ್ನ ಆರೋಗ್ಯ ಸಮಸ್ಯೆಯಲ್ಲಿ ಒಂದು ಚೇತರಿಕೆ ಅನ್ನೋದು ಕೊಡಿ ರಾಯರೇ. ಅವರು ನಾವು ಕೂಲಿ ಮಾಡ್ಕೊಂಡು ತಿಂತೀವಿ, ನಮಗೆ ಶಕ್ತಿ ಬೇಕು, ದುಡಿಯೋದಕ್ಕಾಗ್ತಿಲ್ಲ. ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗೋ ಥರ ಆಗ್ಬಿಟ್ಟಿದ್ದೀವಿ, ಒಬ್ಬರು ಕೈ ಕಾಲು ಮೇಲೆ ನಾವು ಬಿದ್ದಿದ್ದೀವಿ ಅಂತ ಕೆಲವರು ಸುಮಾರು ಜನ ಅವರು ಅವ್ರ ಅಳಲನ್ನು ಹೇಳ್ಕೊತಿರ್ತಾರೆ ರಾಯರೇ. ಅಂಥವ್ರಿಗೆಲ್ಲ ನೀವೊಂದು ಒಳ್ಳೆ ಅನುಗ್ರಹ ಮಾಡಿ ರಾಯರೇ. ಯಾರೂ ಅಷ್ಟೇ ದುಡ್ಡು ಕಾಸು ಹಣ ಆಸ್ತಿ ಯಾರೂ ಕೇಳ್ತಾ ಇಲ್ಲ ರಾಯರೇ. ಕೋಟಿಗಟ್ಟಲೆ ದುಡ್ಡಿರೋರಿಗೂ ಸಹ ಆರೋಗ್ಯ ಅನ್ನೋದು ಬೇಕೇ ಬೇಕಲ್ವ ರಾಯರೇ? ಆ ಕೋಟಿಗಟ್ಟಲೆ ದುಡ್ಡು ತಗೊಂಡು ಆರೋಗ್ಯ ಅನ್ನೋದು ಪಡ್ಕೊಳಕ್ಕಾಗುತ್ತಾ ರಾಯರೇ? ಅದಕ್ಕೆ ಹೇಳೋದು, ದುಡ್ಡುಗಿಂತ ಮುಖ್ಯವಾದ್ದು ಆರೋಗ್ಯ ಭಾಗ್ಯ ರಾಯರೇ. ಆರೋಗ್ಯ ಒಂದು ಇದ್ದುಬಿಟ್ರೆ ಯಾರೂ ಅಷ್ಟೇ, ಯಾವ ಹಣ ಕಾಸು ಆಸ್ತಿ ಯಾರಿಗೂ ಬೇಡ ರಾಯರೇ. ಆರೋಗ್ಯ ಅನ್ನೋದೊಂದು ಇದ್ಬಿಟ್ರೆ ನಾವು ನಾಲ್ಕು ಮನೆ ಕೆಲಸ ಮಾಡಿನಾದರೂ ಜೀವನ ಮಾಡ್ತೀವಿ ಅಂತ ಕೇಳ್ತಿದ್ದಾರೆ ರಾಯರೇ. ಯಾರಿಗೂ ಅಷ್ಟೇ ಆರೋಗ್ಯ ಅನ್ನೋದು ಅಷ್ಟು ಮುಖ್ಯ ರಾಯರೇ. ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಅನ್ನೋದು ತುಂಬಾ ಮುಖ್ಯ ರಾಯರೇ. ಏಕೆಂತಂದರೆ ದುಡ್ಡು ಇಲ್ಲ ಕಾಸಿಲ್ಲ ಅಂದರೂ ಬದುಕ್ಬೋದು, ಆದರೆ ಆರೋಗ್ಯ ಇಲ್ಲ ಅಂದರೆ ಬದುಕೋಕ್ಕಾಗೋದಿಲ್ಲ ಅಲ್ವಾ ರಾಯರೇ? ಆರೋಗ್ಯ ಭಾಗ್ಯ ಕೊಡಿ ರಾಯರೇ. ಪ್ರತಿಯೊಬ್ಬರು ಒಂದು ನೋವಾಗಿದೆ ರಾಯರೇ, ನಾವು ರಾಯರ ಪೂಜೆ ಮಾಡ್ತಾಯಿದ್ದೀವಿ, ಆದರೂ ರಾಯರು ನಮಗೆ ಆರೋಗ್ಯದಲ್ಲಿ ಸ್ವಲ್ಪನೂ ಚೇತರಿಕೆ ಅನ್ನೋದು ತೋರಿಸ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ ರಾಯರೇ. ಅಂಥವ್ರಿಗೆಲ್ಲ ನೀವೊಂದು ಒಳ್ಳೆ ಅನುಗ್ರಹ ಮಾಡಲೇಬೇಕು ರಾಯರೇ.
ಏಕೆಂತಂದರೆ
ನನ್ನ ಪ್ರಾರ್ಥನೆಯೂ ಅದೇ ಆಗಿದೆ ರಾಯರೇ. ನಮಗೇನಿಲ್ಲ ಅಂದರೂ ಪರವಾಗಿಲ್ಲ, ಆರೋಗ್ಯ ಭಾಗ್ಯ ಒಂದು ಇದ್ದುಬಿಟ್ರೆ ಪ್ರಪಂಚದಲ್ಲಿ ಯಾವುದೇ ಮೂಲೆಗೆ ಹೋಗಿ ನಾವು ಕೂಲಿ ಮಾಡ್ಕೊಂಡು ತಿನ್ಬೋದು ಅನ್ನೋದು ಒಂದು ಧೈರ್ಯ ಇರುತ್ತೆ ರಾಯರೇ. ಆದರೆ ಆರೋಗ್ಯನೇ ಇಲ್ಲ ಅಂತಂದರೆ ಅವರು ಬೇರೆಯವ್ರ ಕಾಲ ಮೇಲೆ ಬಿದ್ದಿರ್ತಾರಲ್ಲ ರಾಯರೇ, ಅವರಿಂದ ಅವ್ರಿಗೂ ಕಷ್ಟ, ಒಬ್ಬರಿಂದ ಮನೇಲಿರೋಷ್ಟು ಜನಕ್ಕೂ ಕಷ್ಟ ರಾಯರೇ. ಆರೋಗ್ಯ ಸಮಸ್ಯೆ ಅನ್ನೋದು ಎಷ್ಟು ಕೆಟ್ಟದ್ದು ಅನ್ನೋದು ನಿಮಗೂ ಗೊತ್ತಿರುತ್ತಲ್ವ ರಾಯರೇ? ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಅನ್ನೋದು ತುಂಬಾ ಮುಖ್ಯ ರಾಯರೇ. ನಾನು ಅದಕ್ಕೆ ಕೇಳ್ಕೊತೀನಿ ರಾಯರೇ, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಿ ರಾಯರೇ. ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನೀವು ಆದಷ್ಟು ರಾಯರನ್ನ ಪೂಜೆ ಮಾಡಿ, ರಾಯರನ್ನ ನಂಬಿ ನೋಡಿ. ಈಗ ಇನ್ನೇನು ಕಾರ್ತಿಕ್ ಸೋಮವಾರ ಬರುತ್ತಲ್ಲ, ಕೆಲವರು ನಾನ್ ವೆಜ್ಜು ತಿನ್ನೋ ಹಾಗಿರಲ್ಲ ಒಂದು ತಿಂಗಳು. ಏಕೆಂತಂದರೆ ನಾವು ಅಷ್ಟೇ ಒಂದು ತಿಂಗಳು ನಾನ್ ವೆಜ್ ತಿನ್ನೋ ಹಾಗಿರಲ್ಲ ಕಾರ್ತಿಕ ಸೋಮವಾರದಲ್ಲಿ. ಅಂಥ ಟೈಮಲ್ಲಿ ಒಂದು ನೀವು ವ್ರತ ಅನ್ನೋದು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಏಕೆಂತಂದರೆ ಮನೆಗಳಲ್ಲಿ ನಾನ್ ವೆಜ್ ತಿನ್ನಬೇಕಾದ್ರೆ ಒಂದು ವ್ರತ ಅಂತ ಅನ್ನೋದು ಮಾಡೋಕ್ಕಾಗೋದಿಲ್ಲ. ಯಾಕೆಂತಂದರೆ ಒಬ್ಬರು ವ್ರತ ಮಾಡ್ತಿದ್ರೆ ಇನ್ನೊಬ್ಬರು ತಿನ್ನಬೇಕು ಅಂತ ಅಂತಿರ್ತಾರೆ, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇ ಹೇಗೂ ಕಾರ್ತಿಕ ಅಲ್ವಾ, ಕಾರ್ತಿಕದಲ್ಲಿ ಒಂದು ತಿಂಗಳು ತಿನ್ನೋ ಹಾಗಿರಲ್ವಲ್ಲ, ಅಂಥ ಟೈಮಲ್ಲಿ ನೀವು ಒಂದು ವ್ರತ ಅನ್ನೋದನ್ನ ಮಾಡಿ. ನಾನು ಅಷ್ಟೇ ಅಂಥ ಟೈಮಲ್ಲಿ ನಾನು ಮಾಡ್ತೀನಿ.
ನಾನು.
ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ, ನಿಮಗೆಲ್ಲ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ. ನಾನು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ನಾನು.